ಹಲೋ.
ಮೇಡಮ್ ನಮಸ್ತೆ.
ಹೇಳಿ sir.
Madam, A S K birthday party ಶಾಪಾ?
ಹಾ ಹೌದು, ಹೇಳಿ.
ಊಟ ಆಯ್ತಾ ಮೇಡಮ್ನವರೇ?
ಹಾ ಹೇಳಿ ಸರ್, ಇನ್ನೂ ಇಲ್ಲ, ಮಾಡ್ಬೇಕು.
ಮೇಡಮ್, ಏನೂ ಇಲ್ಲ, ನಾವು ಕರ್ನಾಟಕ ಸಿಂಹ ಘರ್ಜನೆ ವೇದಿಕೆ ಸಂಘಟನೆಯಿಂದ ಕರೆ ಮಾಡ್ತಾ ಇರೋದು.
ಹಾ ಹೇಳಿ.
ನೀವು ಒಳ್ಳೆ ಸೇವೆ ಕೊಡ್ತಾ ಇದ್ದೀರಿ, ಬರ್ತ್ಡೇಗೆಲ್ಲ ನಿಮ್ಮ ಅಂಗಡಿಯಿಂದ ಒಳ್ಳೆ ಇದ್ ಕೊಡ್ತಾ ಇದ್ದೀರಿ, ಧನ್ಯವಾದಗಳು. ಆದ್ರೆ ಅಂಗಡಿ ಮೇಲೆ ಒಂದ್ ಅಕ್ಷರನ ಕನ್ನಡ ಹಾಕಿಲ್ವಲ್ಲ, ಯಾಕೆ ಮೇಡಮ್ನವರೇ? ನಿಮ್ಮ ನಾಮಫಲಕ ಬೋರ್ಡ್ ಇದೆಯಲ್ಲ, ಒಂದೇ ಒಂದ್ ಅಕ್ಷರ ಕೂಡ ಕನ್ನಡ ಹಾಕಿಲ್ಲ, ಯಾಕೆ ಮೇಡಮ್ನವರೇ?
ಕನ್ನಡ ಹಾಕಿಲ್ಲ ಅಂತನಾ? ಪ್ರಿಂಟಿಂಗ್ ಅವ್ರು ಹಾಕ್ಸಿಲ್ಲ, ಅದನ್ನ ಹೇಳಿದ್ವಿ, ಪ್ರಿಂಟಿಂಗ್ ಅವ್ರು ಹಾಕಿಲ್ಲ.
ಅಲ್ಲ ನಾವು ಅಲ್ಲ ನೀವು ನೀವು ವೀರ್ ಕನ್ನಡಿಗರು, ನಾವು ತಕೊಳ್ಳೋರೆಲ್ಲ ಕನ್ನಡಿಗರು, ಸೇವೆ ಕೊಡ್ತಾ ಇದ್ದೀರಾ, ತುಂಬಾ ಧನ್ಯವಾದಗಳು. ನಮ್ ಭಾಷೆ ಬೇಡವಾ ಮೇಡಮ್ನವ್ರೆ ನಿಮ್ಗೆ?
ಹೌದು ಸರ್, ಅದೇ ಪ್ರಿಂಟಿಂಗ್ ಒಂದು ಪ್ರಾಬ್ಲಮ್ ಸರ್, ಅದು ನಂದಲ್ಲ, ಪ್ರಿಂಟಿಂಗ್ ಅವ್ರಿಗೆ ಹೇಳಿದ್ವಿ.
ನಾವು ನೀವೇ ನಾವು ನೀವ್ ಹೇಳ್ದಂಗ್ ತಾನೇ ಪ್ರಿಂಟ್ ಔಟ್ ಹಾಕೊಡೋದು.
ನಾನು ಎರಡು ಲ್ಯಾಂಗ್ವೇಜ್ ಎಲ್ಲ ಹೇಳಿದೆ ನಾನು ಅವ್ರಿಗೆ.
ಇರ್ಲಿ ಇರ್ಲಿ ಬಿಟ್ಬಿಡಿ. ಹ್ಮ್
ಅವ್ರು ಡಿಸೈನ್ ಈ ತರ ಓಕೆ ಅಂದ್ರು, ಆಮೇಲೆ ಪ್ರಿಂಟ್ ತೆಗ್ದ್ಬಿಟ್ಟಿದ್ದಾರೆ. ನಾನು ಏನ್ ಮಾಡಕ್ಕಾಗತ್ತೆ ಆಮೇಲೆ ಅಂತ ಜಸ್ಟ್ ಬ್ಯಾನರ್
ನೋಡಿ ಮೇಡಮ್ ನರೇ, ಇಷ್ಟ ದಿವಸ ನಿಮ್ಗೂ ಮನ್ಸಿಗ್ ಬಂದಿಲ್ಲ, ಈಗ ನಿಮ್ಗೂ ಮನ್ಸಿಗ್ ಬರ್ತಾ ಇದೆ ನಾವ್ ಹೇಳಿರೋದಕ್ಕೆ. ಆ ಎಲ್ಲ ಕನ್ನಡ ಮಾಡ್ಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ನೀವು ಕನ್ನಡಿಗರು, ನಮ್ ಜೊತೆ ಕೈ ಜೋಡಿಸಿ. ದಯವಿಟ್ಟು ಆದಷ್ಟು ಬೇಗ ಸಂಕ್ರಾಂತಿ ಕೊಡುಗೆಯಾಗಿ ಇನ್ನೂ ಇಪ್ಪತ್ತು ದಿವಸ ಇದೆ, ಕನ್ನಡ ಹಾಕೊಡಿ ಮೇಡಮ್ ನವರೇ, ಒಂದು ಕಡೆ ಅದು ಇರ್ಲಿ.
ಓಕೆ ಸರ್, ಹಾಕ್ಸ್ಕೊಡ್ತೀವಿ.
ತಮ್ಮ ಹೆಸರು?
ಪವಿತ್ರ ಅಂತ ಸರ್.
ನೀವೇನ ಮಾಲೀಕರು ಇದಕ್ಕೆ?
Yeah sir.
ಪವಿತ್ರ ಮೇಡಮ್ನವರೇ, ಹಾಕೊಡಿಸ್ತೀನಿ ಅಂತ ಹೇಳಿರೋದಕ್ಕೆ ನಮ್ಮ ಕರ್ನಾಟಕ ಸಿಂಹ ಘರ್ಜನೆ ವೇದಿಕೆಯಿಂದ ಧನ್ಯವಾದಗಳು. ಆ ಸುತ್ತಮುತ್ತಲಿರೋರ್ಗೆಲ್ಲ ನಿಮ್ಮ ಅಂಗಡಿಯಲ್ಲೇ ಹೋಗಿ ಹುಟ್ಟಿದಬ್ಬ ಕೊಡುಗೆಯಾಗಿ ಏನಾದ್ರೂ ವಸ್ತುಗಳು ಬೇಕಾದ್ರೆ ತಕೊಳ್ಳಿ ಅಂತ ನಾವು ಎಲ್ರಿಗೂ ಹೇಳ್ತೀವಿ.
Okay sir, okay sir, thank you sir.
ಆ, ಒಂದು ಸರಿ ಕರೆ ಮಾಡೋಕೆ ನಾವ್ ಇಟ್ಕೋಬೇಡಿ, ಅಭಿನಂದನೆ ಸಲ್ಲಿಸ್ಬೇಕು, ಇಟ್ಕೊಳ್ಳಿ ನಮ್ಮ ಕರೆನ.
Okay sir, okay. ಹ್ಞೂ ಸರಿ ಸರ್, ಓಕೆ.
ಆಯ್ತು ಮೇಡಮ್, ಧನ್ಯವಾದಗಳು. ಸ- ಸಂಕ್ರಾಂತಿ ಕೊಡುಗೆ ಕೊಡಿ ಮೇಡಮ್ನವರೇ.
ಸರ್.
ಸಂಕ್ರಾಂತಿ ಹಬ್ಬದ ಕೊಡುಗೆಯಾಗಿ ಕನ್ನಡ ನಾಮ ಫಲಕನ ಹಾಕಿ. ಹಲೋ,
ಒಂದ್ ಸೆಕೆಂಡ್ ಇದೆ ಸರ್, ಕೇಳಿಸ್ತಾ ಇಲ್ಲ, ಹೇಳಿ. ನಾನು ಆಕ್ಚುಲಿ ಡ್ರೈವಿಂಗ್ ಅಲ್ಲಿ ಇದ್ದೀನಿ, ಮಾಡ್ತೀನಿ.
ಆಯ್ತು ಆಯ್ತು, ಹಾಕ್ತೀನಿ ಅಂತ ಹೇಳಿದ್ರೆ ಸಂಕ್ರಾಂತಿ ಕೊಡುಗೆಯಾಗಿ ಕನ್ನಡದ ನಾಮಫಲಕ ಹಾಕಿ.
ಹಾ ಸರಿ ಸರ್, ಓಕೆ, ಹಾಕ್ತೀನಿ.
ಆಯ್ತು, ಧನ್ಯವಾದಗಳು. ನೋಡಿ, ಪವಿತ್ರ ಮೇಡಮ್ನವರು ನಮ್ಮ ಮನವಿಗೆ ಕೊಟ್ಟು ಕನ್ನಡ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಕರ್ನಾಟಕ ಜನತೆ ಹಾಗೂ ಕರ್ನಾಟಕ ಸಿಂಹ ಗರ್ಜನೆ ಪದವಾಗಿ ಅವರಿಗೆ ಅಭಿನಂದನೆಗಳು.